ಪ್ರೀತಿಯ ಸ್ನೇಹಿತರೆ, ಕನ್ಯಾಕುಮಾರಿಯಲ್ಲಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದಂತೆ ಈಗ ನಾವು ತಿರುಚಂದೂರು ಕಡೆಗೆ ಪ್ರಯಾಣ ಬೆಳೆಸಿದ್ವಿ. ಕನ್ಯಾಕುಮಾರಿಯಿಂದ ಸುಮಾರು ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರೋ ಈ ತಿರುಚಂದೂರು ಎರಡು ಗಂಟೆಗಳ ಕಾಲ ಪ್ರಯಾಣ ತಾಗುತ್ತೆ. ನಾವು ಸಂಜೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ತಿರುಚಂದೂರಿಗೆ ಬಂದು ತಲುಪಿದ್ವಿ. ವಿಡಿಯೋ ಇಷ್ಟ ಆದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ವಿ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇಂದಿನ ಕಾರ್ಯಕ್ರಮವನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ಈಗ ತಿರುಚಂದೂರಿನ ಪ್ರಖ್ಯಾತ ಮುರುಗನ್ ದೇವಸ್ಥಾನವನ್ನು ನೋಡೋಣ. ಆದಷ್ಟು ನಾನು ವಿಡಿಯೋ ಮಾಡಿದ್ದೀನಿ, ಅಲ್ಲೆಲ್ಲೂ ವಿಡಿಯೋ ಅಲೋ ಇಲ್ಲ, ಫೋಟೋಗ್ರಫಿ ಅಲೋ ಇಲ್ಲ. ಸ್ನೇಹಿತರೆ ನೋಡಿ, ಸಂಜೆ ಆರು ಆರೂವರೆ ಅಷ್ಟೊತ್ತಿಗೆ ನಾವು ತಿರುಚಂದೂರಿಗೆ ಬಂದ್ವಿ. ಅಗಾಧವಾದ ಸಾಗರದ ರಾಶಿ ಹಿಂದೂ ಮಹಾಸಾಗರದ ದಡದಲ್ಲಿದೆ ತಿರುಚಂದೂರು ಮುರುಗನ್ ದೇವಸ್ಥಾನ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮುರುಗನ್ನ ಆರು ಕ್ಷೇತ್ರಗಳು, ಆರು ಪಡೆಗಳು ತಮಿಳುನಾಡಲ್ಲಿದೆ. ಅದರಲ್ಲಿ ಪಳನಿ, ತಿರುಚಂದೂರ್, ಅಳಗಾರ್ ಕೋವಿಲ್, ತ್ರಿಪುರಕುಂಡ್ರಂ, ಸ್ವಾಮಿಮಲೈ, ತಿರುತ್ತಣಿ, ಹೀಗೆ ಆರು ಪಡೆಗಳು ಇದೆ. ಈ ದೇವಸ್ಥಾನದ ಬಗ್ಗೆ ಒಂದು ಇತಿಹಾಸನೇ ಇದೆ. ಬ್ರಿಟಿಷರು ಈ ಒಂದು ವಿಗ್ರಹವನ್ನು ಎತ್ಕೊಂಡು ಹಡಗಿನಲ್ಲಿ ಸಾಗಿಸ್ಬೇಕಾದ್ರೆ ಅಲ್ಲಿ ನಡೆದಂಥ ಒಂದು ತಿರುವುಗಳು, ಘಟನೆಗಳನ್ನು ಕಂಡು ಮತ್ತೆ ಈ ವಿಗ್ರಹನ ಸಮುದ್ರಕ್ಕೆ ಎಸ್ದು ಬಿಟ್ರಂತೆ. ಏಕೆಂದರೆ ಅಷ್ಟು ಪವರ್ಫುಲ್ ಈ ಮುರುಘ, ಅಷ್ಟು ಒಂದು ತಿರುವುಗಳು ಆ ಸಮು ಹಡಗಿನಲ್ಲಿ ನಡೀತಂತೆ. ನಂತರ ಇಲ್ಲಿ ನಡೀತಾ ಇರೋ ಒಂದು ವಿಚಿತ್ರ ಘಟನೆಗಳನ್ನೆಲ್ಲ ನೋಡಿಕೊಂಡು ಈ ವಿಗ್ರಹದ್ದೇ ಇರಬೇಕು, ಏನೋ ಪವಾಡ ಅಂದ್ಬಿಟ್ಟು ತೆಗೆದು ಸಮುದ್ರಕ್ಕೆ ಹಾಕ್ಬಿಟ್ರಂತೆ. ನಂತರ ಇದು ಸಮುದ್ರದಲ್ಲಿ ಮತ್ತೆ ಇಲ್ಲಿ ದಡದಲ್ಲಿ ಸಿಕ್ಕಿ ಪ್ರತಿಷ್ಠಾಪನೆ ಮಾಡಿರೋದು ಈ ತಿರುಚಂದೂರು ಮುರುಘ. ಬಹಳ ಪ್ರಖ್ಯಾತಿ. ನಂಬಿನ್ನಾರು ಕೆಡುವುದಿಲ್ಲ ಎನ್ನ ಹಾಗೆ ನಂಬಿದವರಿಗೆ ಇಂಬನ್ನು ಕೊಡ್ತಾ ನೋಡಿ, ಸುನಾಮಿ ಆದರೂ ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಸುನಾಮಿ ಆದರೂ ಈ ದೇವಸ್ಥಾನಕ್ಕೆ, ಈ ಊರಿಗೆ ಯಾವುದೇ ರೀತಿಯ ತೊಂದರೆಯೂ ಸಹ ಆಗದೆ ಅಷ್ಟು ಚೆನ್ನಾಗಿ ವೈಭವವಾಗಿ ಕುಳಿತುಕೊಂಡಿದ್ದಾನೆ ಈ ಬಾಲಸುಬ್ರಹ್ಮಣ್ಯ. ಈಗ ಬೇಸಿಗೆ ರಜಾ ಇದೆ, ನೀವು ಸಹ ಬಂದರೆ ಕನ್ಯಾಕುಮಾರಿಯಿಂದ ಕೇವಲ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಅಥವಾ ನೀವು ಮಧುರೈಯಿಂದ ತೂತುಕುಡಿ, ತೂತುಕುಡಿಯಿಂದ ಡೈರೆಕ್ಟಾಗಿ ನೀವು ತಿರುಚಂದೂರಿಗೆ ಬರಬಹುದು. ಫೆಸಿಲಿಟೀಸ್ ತುಂಬ ಇದೆ. ನಂತರ ತಿರುಚಂದೂರು ಮುಗಿಸ್ಕೊಂಡು ನೀವು ರಾಮೇಶ್ವರ ಕಡೆಗೆ ಹೋಗ್ಬೋದು. ನಾವು ಸಹ ಹಾಗೆ ಮಾಡಿದ್ದು. ಈಗ ಬನ್ನಿ ಮುಂದೆ ಹೋಗೋಣ. ನೋಡಿ ಸ್ನೇಹಿತರೆ, ನೂರು ರೂಪಾಯಿ ಎಂಟ್ರೆನ್ಸ್ ಫೀಸ್ ಬೇಕಾದ್ರೂ ಇದೆ. ಇಲ್ಲಿ ನಾವು ಖಾಲಿ ಇದ್ದರಿಂದ ಧರ್ಮ ದರ್ಶನಕ್ಕೆ ಹೋದ್ವಿ. ಏನಂತಂದರೆ ಫೋಟೋಗ್ರಫಿ ಇಲ್ಲಿಂದ ಮುಂದಕ್ಕೆ ಅಲೋ ಇಲ್ಲ, ವೀಡಿಯೋ ಅಲೋ ಇಲ್ಲ. ನೋಡಿ, ನಮ್ಮ ಭರತ್ ಹೇಳ್ತಾ ಇದ್ದಾನೆ. ಈಗ ನಾನು ಫೋಟೋಗ್ರಫಿಯನ್ನು ಆಫ್ ಮಾಡ್ತಾಯಿದ್ದೀನಿ, ಅಂದರೆ ವೀಡಿಯೋ ತೆಗಿಯೋದನ್ನು ಆಫ್ ಮಾಡ್ತಾಯಿದ್ದೀನಿ. ದೇವಸ್ಥಾನದಿಂದ ಹೊರಗಡೆ ಬಂದ ನಂತರ ಮತ್ತೆ ವೀಡಿಯೋ ಶೂಟ್ ಮಾಡ್ತೀನಿ. ನಮಸ್ಕಾರಗಳು.
ನೋಡಿ, ದರ್ಶನ ಎಲ್ಲ ಮುಗಿಸ್ಕೊಂಡ್ಬಂದ್ವಿ. ಸುಮಾರು ರಾತ್ರಿ ಎಂಟೂವರೆ ಆಯಿತು. ನೋಡಿ, ಇನ್ನೂ ಕ್ಯೂ ನೋಡಿ ಅಲ್ಲಿ ಹೇಗೆ ಹೋಗ್ತಾ ಇದೆ ಅಂತ ಕ್ಯೂ. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದಾಯಿತು. ಈಗ ಮುಂದೆ ಹೋಟೆಲ್ ಕಾವೇರಿ ಅಂತಿದೆ, ಪ್ಯೂರ್ ವೆಜಿಟೇರಿಯನ್, ತುಂಬ ಚೆನ್ನಾಗಿದೆ. ತಿರುಚೆಂದೂರು ಹೋಟೆಲ್, ತಿರುಚೆಂದೂರು ಊರಿಗೆ ಹೋದವರು ಕಾವೇರಿ ಹೋಟೆಲ್ನಲ್ಲಿ ತಿಂಡಿಯನ್ನು ಸವಿಯಿರಿ, ಬಹಳ ಚೆನ್ನಾಗಿದೆ. ಎಲ್ಲರೂ ಸಂತೋಷದಿಂದ ತಿಂಡಿಯನ್ನು ತಿಂದ್ವಿ. ತಿಂಡಿಯನ್ನು ತಿಂದು ರಾತ್ರಿ ಸುಮಾರು ಹತ್ತು ಗಂಟೆಯ ಸಮಯ. ಮತ್ತು ಸಮುದ್ರದ ತೀರದಲ್ಲಿ ನಡೆದಾಡೋದು ಒಂದೇ ಅಂದರೆ ಖುಷಿ ಅಲ್ವಾ? ತಣ್ಣನೆಯ ತಂಗಾಳಿ, ಆ ಸೆಕೆಗೂ ಅದಕ್ಕೂ ಈ ಸಮುದ್ರ ತೀರದಲ್ಲಿ ನಡ್ಕೊಂಡು ನಾವು ನಮ್ಮ ಗಾಡಿಯನ್ನು ಹತ್ತಿ ಮುಂದೆ ರಾಮೇಶ್ವರದ ಕಡೆಗೆ ರಾತ್ರಿ ಪ್ರಯಾಣವನ್ನು ಬೆಳೆಸಿದ್ವಿ. ಬಹಳ ಚೆನ್ನಾಗಿದೆ. ಒಮ್ಮೆ ನೀವು ಸಹ ಬನ್ನಿ. ಈ ದಕ್ಷಿಣ ಭಾರತದ ತುದಿಯಲ್ಲಿರ್ತಕ್ಕಂಥ ಕನ್ಯಾಕುಮಾರಿ, ತಿರುಚೆಂದೂರು, ರಾಮೇಶ್ವರ ಇದೆಲ್ಲ ನೋಡಬೇಕಾದಂಥ ಪುಣ್ಯಕ್ಷೇತ್ರಗಳು. ನೋಡಿ, ಶಕ್ತಿ ಇದ್ದಾಗಲೇ ನೋಡಬೇಕು. ಯಾಕೆಂದರೆ ವಯಸ್ಸಾಗ್ತಾ ಆಗ್ತಾ ನಾನಾ ರೀತಿಯ ಕಾಯಿಲೆಗಳು, ಟೆನ್ಷನ್ಗಳು ಪ್ರಾರಂಭ ಆಗುತ್ತೆ. ಶಕ್ತಿ ಇದ್ದಾಗ ನೀವು ಈ ಎಲ್ಲ ಪ್ರದೇಶಗಳನ್ನ ನೋಡ್ಕೊಳ್ಳಿ. ಆವ ನಂತರ ವಯಸ್ಸಾದ ಮೇಲೆ ಮನೆಯೇ ಮಂತ್ರಾಲಯ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ತಿಳಿಸ್ತಾ ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಅಂದರೆ ರಾಮೇಶ್ವರಕ್ಕೆ ಹೋಗ್ತೀವಿ, ಅಲ್ಲಿಯ ವಿಡಿಯೋನ ನಿಮಗೆ ಮುಂದೆ ನಾನು ತೋರಿಸ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಇಲ್ಲಿಗೆ ನಾನು ಈ ವಿಡಿಯೋನ ಕೊನೆ ಮಾಡ್ತಾ ಇದ್ದೀನಿ.
ಪ್ರೀತಿಯ ಸ್ನೇಹಿತರೆ, ರಾತ್ರಿ ಹತ್ತು ಗಂಟೆ ನಾವು ತಿರುಚೆಂದೂರ್ ಸಮುದ್ರದ ತೀರದಲ್ಲಿದ್ದೀವಿ. ದೇವ್ರ ದರ್ಶನ ಮಾಡಿಕೊಂಡು ಊಟ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನೋಡಿ, ಏನು ಪ್ರಶಾಂತವಾಗಿದೆ. ಸಮುದ್ರ ರಾಜ ಹೇಗಿದ್ದಾನೆ. ಬಂಗಾಳ ಕೊಲ್ಲಿ, ನಾವು ಅದನ್ನೇ ಇಂಗ್ಲೀಷ್ನಲ್ಲಿ ಬೇ ಆಫ್ ಬೆಂಗಾಲ್ ಅಂತ ಹೇಳ್ತೀವಿ. ನೋಡಿ, ಏನು ಸಖತ್ತಾಗಿದೆ, ತಣ್ಣನೆ ಗಾಳಿ. ಆಹಾ, ನೋಡ್ತಾ ಇದ್ರೆ ಒಂದು ಖುಷಿ ಆಗುತ್ತೆ. ನೀವು ಬಂದಾಗ ಬನ್ನಿ ಇಲ್ಲಿ. ನಾವು ಅಲ್ಲೆಲ್ಲ ವಾಯುವಿಹಾರಕ್ಕೆ ಹೋಗೋಕ್ಕೂ ಈ ಸಮುದ್ರದ ದಡದಲ್ಲಿ ವಾಯುವಿಹಾರ ಮಾಡೋಕ್ಕೂ ಬಹಳ ಚೆನ್ನಾಗಿದೆ. ನಮ್ಮ ಹುಡುಗರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ, ನನ್ನ ಜೊತೆ ನನ್ನ ಸುಬ್ಬ ಇದ್ದಾನೆ. ನೋಡಿ ಏನು ಚೆನ್ನಾಗಿದೆ ಅಂತ. ನಂಗಂತೂ ನಾವು ತಿರುಚೆಂದೂರು ಬಂದಾಗೆಲ್ಲ ನಾವು ಹೀಗೆ ಮಾಡೋದು. ನೀವು ಬನ್ನಿ ಒಮ್ಮೆ, ತುಂಬ ಸಂತೋಷ ಸಿಗುತ್ತೆ ರೀ. ರಾತ್ರಿ ಹೊತ್ತು ಈ ಸಮುದ್ರ ತೀರದಲ್ಲಿ ಹಿಂಗೆ ವಾಯುವಿಹಾರಕ್ಕೆ ಹೋಗೋದು ಊಟ ಆದಮೇಲೆ. ಏನು ತಣ್ಣನೆ ಗಾಳಿ.